ಮೇಡಮ್, ಒಬ್ರು ಸದ್ಯಕ್ಕೆ ಕಾಲರ್ ಇದ್ದಾರೆ, ಮಾತಾಡೋಣ. ಹಲೋ
ಹಲೋ,
ಸರ್, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನಾವು ನಾವು ನಮ್ಮ ಮಗನ ಬಗ್ಗೆ ಕೇಳಬೇಕಂತ ಮಾಡ್ತಾ ಇದ್ದೀವಿ ಮೇಡಮ್.
ಓಕೆ ಸರ್, ಅವ್ರ ಡೇಟ್ ಆಫ್ ಬರ್ತ್ ಹೇಳಿ.
ಡೇಟ್ ಆಫ್ ಬರ್ತು
ಗೊತ್ತಿದೆಯಾ?
ಹನ್ನೆರಡು. ಹಾಂ
ಆ ಡೇಟ್ ಆಫ್ ಬರ್ತ್ ಗೊತ್ತಿದೆಯಾ?
ಹಾಂ ಗೊತ್ತಿದೆ ಮೇಡಮ್.
ಹೇಳಿ ಹೇಳಿ,
ಹೌದು, ಹನ್ನೆರಡನೇ ಹದಿಮೂರನೇ ತಾರೀಕು
ಸ್ವಲ್ಪ ಜೋರಾಗಿ ಹೇಳಿ, ಕೇಳಿಸ್ಲಿಲ್ಲ.
ಹದಿಮೂರನೇ ತಾರೀಕು ಹನ್ನೆರಡನೇ ತಿಂಗಳು
ಓಕೆ, ಎಷ್ಟನೇ ತಿಂಗಳು?
ಹನ್ನೆರಡನೇ ತಿಂಗಳು
ಹ್ಞೂ
ಓಕೆ, ಇಸ್ವಿ?
ಎಂಬತ್ತ್ಮೂರು
ಓಕೆ, ಹುಟ್ಟಿದ ಸಮಯ?
ಸಂಜೆ ಆರೂವರೆ.
ಆರೂವರೆ. ಓಕೆ ಸರ್, ಏನು ಪ್ರಶ್ನೆ ಇದೆ ಕೇಳಿ.
ಆರು ಮೂವತ್ತು ಸಂಜೆ.
ಅವ್ರ ಮದುವೆನೇ ಆಗ್ತಿಲ್ಲ, ಮದುವೆ ಎಂದು ಇದಾಗ್ತೋ ಇದಾಗ್ತವೆ ಎಲ್ಲ.
ಸರ್ ನಮಸ್ತೆ.
ನಮಸ್ತೆ ಹೇಳಿ ಸರ್.
ಸರ್ ಏನು ತೊಂದರೆ ಸರ್ ನಿಮಗೆ?
ಅವ್ರ ಮದುವೆ ಆಗ್ತಿಲ್ಲ ಅವನಿಗೆ,
ಎಂಬತ್ತ್ಮೂರು ಯಾರಿ ಯಾರ್ದಿದು?
ನಮ್ಮ ಮಗಂದು.
ಹೌದ್ರಾ? ನೋಡಿ, ನಿಮ್ಮ ಮಗಂದು ಕೂಡ ಮೀನರಾಶಿ ಬರುತ್ತೆ, ಉತ್ತರಭದ್ರ ನಕ್ಷತ್ರ.
ಹಾಂ ಹೌದು.
ಹಲೋ,
ಅಲ್ಲ ಹೇಳಿ ಮೇಡಮ್, ಗೊತ್ತಾಗ್ತದೆ.
ಮೀನ ರಾಶಿ ಬರುತ್ತೆ, ಉತ್ತರಭದ್ರ ನಕ್ಷತ್ರ ಬರುತ್ತೆ. ಈಗ ತಾನೇ ನಾನು ಹೇಳಿದೆ, ಮೀನ ರಾಶಿಯವ್ರಿಗೆ ತುಂಬ ಟೈಮ್ ಕೆಟ್ಟಿದೆ, ಅದರಲ್ಲೂ ಈ ಒಂದು ಮೂರು ದಿನ ತುಂಬ ಹುಷಾರಾಗಿರಿ, ತುಂಬ ಕೇರ್ಫುಲ್ಲಾಗಿರಿ ಅಂತ. ಸೊ ನಿಮ್ಮ ಮಗನಿಗೆ ಮದುವೆ ಆಗ್ತಿಲ್ಲ ಅಂದರೆ ಸರ್, ನಿಮ್ಮ ಮಗನಿಗೆ ಯಾರಾದ್ ಯಾರನ್ನಾದ್ರೂ ಇಷ್ಟಪಟ್ಟಿರ್ತಾರೆ ಅಂತ ಹೇಳುತ್ತೆ.
ಹಾಂ,
ಯಾಕಂದರೆ ಇವಾಗ ಟೈಮ್ ಕೂಡ, ಇವಾಗ ನಡೀತಾ ಇರೋ ಟೈಮು ನಿಮ್ಮ ಮಗನಿಗೆ ಓಕೆ ಅಂತ ಹೇಳ್ಬೋದು. ನಡೀತಾ ಇರೋ ಟೈಮ್ ಚೆನ್ನಾಗಿದೆ, ಅವರು ಬೇರೆ ಕೆಲಸ ಕಾರ್ಯಗಳಲ್ಲಿ ತುಂಬ ಚೆನ್ನಾಗಿರ್ತಾರೆ. ಆದರೆ ಮದುವೆ ಅಂತ ಬಂದಾಗ ಎಲ್ಲೋ ಒಂದು ಕಡೆ ನಿಮ್ಮ ಮಗನಿಗೆ ಆಲ್ರೆಡಿ ಯಾವುದಾದ್ರೂ ಮದುವೆ ಆಗಿ ಇದಾಗಿದೆಯಾ? ಮದುವೆವರೆಗೂ ಬಂದು ನಿಂತೋಗಿದೆಯಾ ಇವ್ರ ಮಗನಿಗೆ ಮದುವೆ?
ಹೆಣ್ಣು ನೋಡಿ ಎಲ್ಲ ಸೆಟ್ಟಾಗಿತ್ತು, ಸೆಟ್ಟಾಗಿ ಮಾತುಕತೆ ಎಲ್ಲ ಮಾಡಿದ್ದೆ,
ಹಾಂ
ಅದು ಅದು ಆಗಲಿಲ್ಲ.
ಹಾಂ ಹಾಂ ಹಾಂ
ಇವನು ಏನು ಅಂತಂದ್ರೆ ಅದಕ್ಕೆ ನಿಮಗೆ ಫೋನ್ ಮಾಡಿ ಕೇಳಿ ಭೇಟಿ ಮಾಡಿ ಮಾಡಿದ್ದು.
ಹೌದ್ರಾ? ಸರಿ ಸರಿ.
ಹಾಂ
ಮದುವೆ ಈ ನಿಮ್ಮ ಮಗನಿಗೆ ಈ ಮದುವೆ ಆಗಿರೋ ಥರನೇ ಕಾಣಿಸ್ತಾ ಇದೆ ಅವ್ರ ಜಾತಕ ನೋಡಿದಾಗ. ಇಲ್ಲ ನೀವು ಮದುವೆ ಆಗಿಲ್ಲ ಅಂತಂದರೆ, ಮದುವೆ ಇನ್ನೂ ನೋಡ್ತಾ ಇದ್ದೀವಿ ಅಂತಂದರೆ ನೋಡಿ, ಮದುವೆ ಮಾಡ್ಕೊಳ್ಳೋಕ್ಕೆ ನೀವು ನಮ್ಮ ನಂಬರು ಸ್ಕ್ರೀನ್ ಮೇಲೆ ಕಾಣಿಸ್ತಿದೆಯಲ್ಲ, ಆ ನಂಬರ್ಗೆ ಫೋನ್ ಮಾಡಿ.
ಹಾಂ
ನಿಮ್ಗೊಂದೆರಡು ಸ್ಟೋನು ಪರಿಹಾರದ ಸ್ಟೋನ್ ಕೊಡ್ತೀವಿ, ಅದನ್ನ ಇಟ್ಕೊಳ್ಳಿ.
ಹಾಂ
ಯಾಕಂದರೆ ಇವಾಗ ಟೈಮ್ ತುಂಬ ಚೆನ್ನಾಗಿದೆ, ಆ ಟೈಮ್ನ ಯುಟಿಲೈಸ್ ಮಾಡ್ಕೊಳ್ಳಿ. ಆದರೆ ರಾಶಿ ಇವಾಗ ಚೆನ್ನಾಗಿಲ್ಲ, ಮೀನ ರಾಶಿಯವ್ರಿಗೆ ತುಂಬ ಟೈಮ್ ಕೆಟ್ಟಿದೆ, ಅದನ್ನು ಸ್ವಲ್ಪ ಹುಷಾರಾಗಿರಲಿ, ಹುಷಾರಾಗಿರೋಕೆ ಹೇಳಿ.
ಹಾಂ
ಅದರಲ್ಲಿ ಈ ಒಂದು ಮೂರು ದಿನ ತುಂಬ ಟೈಮ್ ಕೆಟ್ಟಿದೆ, ನೀವು ಪರಿಹಾರ ಮಾಡ್ಕೊಳ್ಳಿ ಸರ್. ಇಲ್ಲ ಅಂತಂದರೆ ಏನಾದರೂ ಆಗ್ಬೋದು, ಯಾಕಂದರೆ ಹೇಳೋಕ್ಕಾಗಲ್ಲ ಈ ಅವ್ರಿಗೆ. ಯಾಕಂದರೆ ಅವರ ಅವರ ಒಂದು ಜಾತಕ ನೋಡಿದಾಗ ಎಲ್ಲೋ ಒಂದು ಕಡೆ ಸಣ್ಣ ಪುಟ್ಟ ಗಾಯಗಳಾಗೋದು, ಬೀಳೋದು, ಈ ಥರ ಒಂದು ಸೂಚನೆ ಕಾಣಿಸ್ತಾ ಇದೆ. ನೀವು ಪರಿಹಾರ ಮಾಡ್ಕೊಳ್ಬೇಕು. ನಮ್ಮ ನಂಬರ್ಗೆ ಕರೆ ಮಾಡಿ ಸರ್. ಧನ್ಯವಾದ.
ನಮ್ಮ ನಮ್ಮ.
ಓಕೆ, ಧನ್ಯವಾದ ಸರ್ ಕರೆ ಮಾಡೋದಕ್ಕೆ. ಮತ್ತೊಬ್ಬರು ಕಾಲರ್ ಇದ್ದಾರೆ. ಹಲೋ Hello madam ನಮಸ್ತೆ, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
Hello hello ನಾವು ಬೆಂಗಳೂರಿಂದಲೇ ಮಾತಾಡ್ತಾ ಇದ್ದೀವಿ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ತಂಗಿ ಜಯಲಕ್ಷ್ಮಿ ಬಗ್ಗೆ ಮಾತು ಕೇಳಬೇಕು.
ಅವ್ರ ಡೇಟ್ ಆಫ್ ಬರ್ತ್ ಹೇಳಿ.
ಅಕ್ಟೋಬರ್ ಇಪ್ಪತ್ತ್ಮೂರು ಎಂಬತ್ತೇಳು.
ಓಕೆ,
ಇಪ್ಪತ್ತ್ಮೂರು ಹತ್ತು ಸಾವಿರದ ಒಂಬೈನೂರ
ಸಾವಿರದ ಒಂಬೈನೂರ ತೊಂಬತ್ತೇಳು. ಹುಟ್ಟಿದ ಸಮಯ?
ಹ್ಞೂ ಅದು ಮದುವೆ ಆಗಿದೆ, ತುಂಬ ಪ್ರಾಬ್ಲಮ್ ಐತೆ. ಅದೇ ಅವ್ರದ್ದು ಏನಾಗುತ್ತೆ ಅಂತ ಕೇಳೋಕ್ಕೆ.
ಓಕೆ, ಟೈಮ್ ಹೇಳಿ, ಹುಟ್ಟಿದ ಟೈಮ್ ಹೇಳಿ.
ಟೈಮ್ ಟೈಮ್
ನೈಟು ಹನ್ನೊಂದು ಮುಕ್ಕಾಲು.
ನೈಟ್ ಹನ್ನೊಂದು ಮುಕ್ಕಾಲು. ಓಕೆ ಮೇಡಮ್, ಮಾತಾಡಿ, ಮೇಡಮ್ ಇದ್ದಾರೆ, ಏನು ಪ್ರಶ್ನೆ ಇದೆ ಕೇಳಿ.
ಹಾಂ ಹೇಳಿ.
ನೈಟ್ ಹನ್ನೊಂದು.
ಹಲೋ,
ಮೇಡಮ್ ನಮಸ್ತೆ,
ನಮಸ್ತೆ ಮೇಡಮ್.
ನಿಮ್ಮ ತಂಗಿದ ಇದು?
ಅದೇ ಹ್ಞೂ ಮೇಡಮ್, ತಂಗಿದು
ಕಟಕ ರಾಶಿ ಪುಷ್ಯ ನಕ್ಷತ್ರ ಬರುತ್ತೆ.
ಜಯಲಕ್ಷ್ಮಿಗಾ?
ಅಲ್ಲ, ಇವಾಗ ನೀವು ಡೇಟ್ ಕೊಟ್ಟಿದ್ದೀರಲ್ಲ, ಕಟಕ ರಾಶಿ ಪುಷ್ಯ ನಕ್ಷತ್ರ ಬರುತ್ತೆ,
ಕುಟ್ ಕಟಕ ರಾಶಿ ಕುಸಿಯ ರಾಶಿನಾ?
ಪುಷ್ಯ ನಕ್ಷತ್ರ ಬರುತ್ತೆ. ಏನು ತೊಂದರೆ ಅಮ್ಮ?
ಏನಂತ ಗೊತ್ತಿಲ್ಲ ಮೇಡಮ್, ಇಬ್ರಿಗೂ ಅಂಡರ್ಸ್ಟ್ಯಾಂಡ್ ಇಲ್ಲ.
ಹ್ಞೂ
ಅದಕ್ಕೆ ಕೇಳೋಕ್ಕೆ ಏನಾಗೈತೆ ಅಂತ ಕೇಳೋಕ್ಕೋಸ್ಕರ. ಅವರು ಹೋಗೋದಿಲ್ಲ ಅಂತ ಇವರು ಕೂತ್ಬಿಟ್ಟಿದ್ದಾರೆ, ಅವರು ಬರ್ತಾ ಇಲ್ಲ.
ಎಷ್ಟು ಸತಿ ಎಷ್ಟು ಸತಿ ಕಿತ್ತಾಡ್ಕೊಂಡು ಮನೆಗೆ ಬಂದಿದ್ದಾರೆ?
ಇದು ಕಿತ್ತಾಡೋದಂದ್ರೆ ಅವರು ಅವ್ರ ಅಮ್ಮನ ಬಿಟ್ಟು ಏನು ಇದು ಮಾಡೋದಿಲ್ಲ. ಹೆಂಡ್ತಿ ಬಗ್ಗೆ ಏನು ಕೇರೆ ಕೆಮ್ಮಣ್ಣನಲ್ಲ ಅವರು.
ಹಾಂ
ಅದಕ್ಕೆ ಅದಕ್ಕೋಸ್ಕರ ಇವ್ರಿಗೂ ಎಲ್ಲದಕ್ಕೂ ಪ್ರತಿಯೊಂದು ಏನಂದಕ್ಕೂ ಅಮ್ಮನೇ.
ಹ್ಞೂ ಹ್ಞೂ ಹ್ಞೂ
ಹೆಂಡ್ತಿ ಕಡೆ ಅವಳಿಗೆ ಹುಷಾರಿಲ್ಲ ಅಂದರೂ ಕೇಳಲ್ಲ, ಏನಿಲ್ಲ. ಅದಕ್ಕೆ ಅವಳಿಗೂ ಬೇಜಾರಾಗಿ ಇದ್ದಾಳೆ.
ಹ್ಞೂ ಅವ್ರಿಗೆ ಟೈಮು ಚೆನ್ನಾಗಿಲ್ಲಮ್ಮ.
ಅದಕ್ಕೆ ಕೇಳಕ್ಕೆ ಮೇಡಮ್.
ಇಪ್ಪತ್ತೇಳರವರೆಗೂ ತುಂಬ ಟೈಮ್ ಕೆಟ್ಟಿದೆ. ಎರಡು ಸಾವಿರದ ಇಪ್ಪತ್ತೇಳರವರೆಗೂ ಎರಡು ಸಾವಿರದ ಇಪ್ಪತ್ತೇಳರವರೆಗೂ ಟೈಮ್ ಕೆಟ್ಟಿರೋದ್ರಿಂದ ಇದಕ್ಕೆ ಪರಿಹಾರ ಮಾಡ್ಕೋಬೇಕು.
ಹಾಂ
ಯಾವತ್ತಾದರೂ ಒಂದಿನ ಅವ್ರಿಗೆ ಅನ್ಸ್ಬೋದು, ನಾನೇ ಇರೋದು ಬೇಕಾಗಿಲ್ಲ, ಏನಾದರೂ ಮಾಡ್ಕೊಬಿಡೋಣ ಅಂತ ಅನಿಸೋ ಅಷ್ಟು ಮನಸ್ಸು.
ಹ್ಞೂ ಮೇಡಮ್, ಇವ ಅದೇ ಇವಾಗ ಅವರು ಅದೇ ಹೇಳ್ತಾ ಇರೋದು, ಏನಾರ ಮಾಡಿ ನಾನು ಸತ್ತೋಗ್ಬಿಡ್ತೀನಿ ಸತ್ತೋಗ್ಬಿಡ್ತೀನಿ ಅಂತ ಇರ್ತಾರೆ.
ಹಾಂ, ಮನಸ್ಸು ಆ ಥರ ಒಂದು ಇದಕ್ಕೆ ಎಳ್ಕೊಂಡು ಹೋಗುತ್ತೆ ಅವ್ರಿಗೆ.
ಇಲ್ಲಿಂದ ಹ್ಞೂ ಅಲ್ಗೆ ಹೋಗ್ತೀನಿ ಅಲ್ಲ, ಅಲ್ಲಿ ಕಳ್ಸಿದ್ರೆ ನಾನು ಹೊಂಟೋಗ್ತೀನಿ, ಏನಾರು ಸತ್ತೋಗ್ತೀನಿ, ಇಲ್ಲ ಎಲ್ಲಾರು ಹೋಗ್ತೀನಿ ಅಂತಾರೆ. ಅದಕ್ಕೆ.
ಹೌದು ಹೌದು, ಈ ಟೈಮ್ ಚೆನ್ನಾಗಿಲ್ಲದೆ ಇರೋದಕ್ಕೆ ಅವ್ರಿಗೆ ನೋಡಿ ಇನ್ನೂ ಎರಡು ಸಾವಿರದ ಇಪ್ಪತ್ತೇಳರವರೆಗೂ ಇವ್ರನ್ನ ಕಾಯಬೇಕಾಗುತ್ತೆ ನೀವು. ಈ ಟೈಮ್ ಚೆನ್ನಾಗಿಲ್ದಿರೋ ಟೈಮಲ್ಲಿ, ಯಾಕಂದರೆ ಅವ್ರಿಗೆ ಏನು ದಶ ನಡೀತಾ ಇದೆ ಅಂತ ನೋಡಿದ್ವಿ. ಈ ಟೈಮ್ ಕೆಟ್ಟಾಗ ಮನಸ್ಸು ಎಲ್ಲೆಲ್ಲ ಓಡುತ್ತೆ, ಆ ಥರ ಆಗತ್ತೆ. ಯಾವತ್ತಾದರೂ ಒಂದಿನ ಅವರು ಈ ಒಂದು, ಯಾಕಂದರೆ ಟೈಮ್ ಚೆನ್ನಾಗಿದ್ದಾಗ ಎಲ್ಲ ಒಂದು ಕಡೆ ಉಳ್ಕೋತಾರೆ, ಟೈಮ್ ಚೆನ್ನಾಗಿಲ್ದಿದ್ದಾಗ ಆ ಥರನೂ ಆಗ್ಬೋದು, ಅದಕ್ಕೆ ಪ್ರಯತ್ನನೂ ಪಟ್ಟಿರ್ಬೋದು. ಅದನ್ನು ಹೇಳುತ್ತೆ. ನೀವು ಖಂಡಿತ ಮೇಲೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಕಾಣಿಸ್ತಿದೆ ಅಲ್ವಾ, two six two six three four five six, ಈ ನಂಬರ್ಗೆ ಕರೆ ಮಾಡಿ ನೀವೊಂದು ಅಪಾಯಿಂಟ್ಮೆಂಟ್ ತೊಗೊಳ್ಳಿ. ನಿಮ್ಮ ತಂಗಿ ಜಾತಕನ ಕಂಪ್ಲೀಟ್ ಕೊಟ್ಟು ಕೇಳಿ, ಯಾಕಂದರೆ ಅವ್ರ ಜಾತಕ ಚೆನ್ನಾಗಿದೆ, ಆದರೆ ಟೈಮ್ ಅವ್ರನ್ನ ಏನೋ ಒಂದು ಅವಘಡಕ್ಕೆ ನೂಕುತ್ತೆ ಅಂತ ಹೇಳುತ್ತೆ. ಹಾಗಾಗಿ ನೀವು ಪರಿಹಾರ ಮಾಡ್ಕೊಳ್ಬೇಕು. ನೀವು ಪರಿಹಾರ ಮಾಡಿಕೊಂಡ್ರೆ ನೋಡಿ ನಿಮ್ಮ ತಂಗಿ ತುಂಬ ಚೆನ್ನಾಗಿರ್ತಾರೆ. ಇಲ್ಲ ಅಂದರೆ ಅವರು ಅವರು ಇದರಲ್ಲಿ ಏನು ಬೇಕಾದರೂ ಆಗ್ಬೋದು, ಯಾಕಂದರೆ ನಾವು ಅದನ್ನು ಹೇಳೋಕ್ಕಾಗಲ್ಲ. ನೀವು ನಮ್ಮ ನಂಬರ್ ಕರೆ ಮಾಡಿ ನೀವು ನಿಮ್ಮ ತಂಗಿ ಜಾತಕನ ಪ್ರೆಡಿಕ್ಷನ್ ತಗೊಳ್ಳಿ.
ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡಿದ್ದಕ್ಕೆ. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ
ಹಾಂ ಹಲೋ ಮೇಡಮ್.
ಸರ್ ನಮಸ್ತೆ, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನಾವು ಸುರಂಜನ್ ಅಂತ ಬೆಳಗಾವಿಯಿಂದ ಮಾಡ್ತಾ ಇದ್ದೀವಿ ಮೇಡಮ್.
ಓಕೆ ಸರ್, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಎರಡು ಮೊಬೈಲ್ ನಂಬರ್ ತೊಗೊಂಡಿದ್ದೀವಿ ಮೇಡಮ್, ಆ ನಂಬರ್ ಚೆನ್ನಾಗಿದೆ ಅಂತ ಕೇಳಬೇಕಿತ್ತು.
ಸರ್ ನಿಮ್ಮ ಡೇಟ್ ಆಫ್ ಬರ್ತ್ ಹೇಳಿ ಸರ್.
ಓಕೆ,
Twenty six January
Twenty six January.
nineteen ninety five.
ಹೇಳಿ ಹೇಳಿ, ನೀವು ಬರೀ ಫೋನ್ ನಂಬರ್ ಕೇಳಬೇಕಾ?
Twenty six. ಹಾಂ, ಹೌದು ಮೇಡಮ್, ಫೋನ್ ನಂಬರ್ ಚೆನ್ನಾಗಿದೆ ಅಂತ ಕೇಳಬೇಕಿತ್ತು.
ಹಾಂ ಹೇಳಿ, ಡೇಟ ಪ ಡೇಟ್ ಹೇಳಿ.
ಎರಡು ನಂಬರ್, ಟ್ವೆಂಟಿ ಸಿಕ್ಸ್ ಜನವರಿ.
ಇಸ್ವಿ ಹೇಳಿ ಸರ್.
ಟ್ವೆಂಟಿ ಸಿಕ್ಸ್ ಒಂದು, ಹಾಂ ಹೇಳಿ.
ಓಕೆ ಮೇಡಮ್, ಕರೆ ಕಟ್ಟಾಗಿದೆ.